ನಾಲ್ಕಲ್ಲಿ ನಾವಿದ್ದೀವಿ ಮೇಲೆ ಮೇಲೆ ನೋಡಪ್ಪ ಅಲ್ಲಿ 18 ಅವರು. ನಮ್ಮಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಸೂಲೂರು ರಾಜನಪ್ಪ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು CS Venkatesh, ಜಿಲ್ಲಾ ಪಂಚಾಯತಿ ಮೆಂಬರ್ ಮಂಜು, ಅರುಣ್ ಪ್ರಸಾದ್, ಜಾತಿಗೆ ಒಬ್ಬೊಬ್ರು ಅವ್ರೆ. ಆ ಫೋಟೋ ಐತಾ? ನಾಯಕರ ಫೋಟೋ ಆಯ್ತಾ? ಎಸ್ ಸಿಗಳ ಫೋಟೋ ಆಯ್ತಾ? ಬೇರೆ ಗೌಡ್ರದ್ದು ಹಾಕೋದ್ ಫೋಟೋಗಳಲ್ಲೇ. ಅಯ್ಯ ಇರ್ಲಿ ಬಿಡ್ರಿ, ಎಲ್ಲಾ ಜಾತಿಗಳಿದ್ರೆ ಮಾತ್ರ ಗೆಲ್ಲಕ್ಕಾಗೋದು. ಹಾ, ಅದನ್ನ ನೀವು ಮ್ಯಾನೇಜ್ ಮಾಡ್ಬೇಕು. ಯಾಕಂದ್ರೆ CMR Srinath ಸ್ವಲ್ಪ ಸಾಫ್ಟು, ಬಡಪನಲ್ಲಿ ನಟರಾಜು ಇವರಿಬ್ರು ಸ್ವಲ್ಪ ಸ್ಟ್ರಾಂಗು. CMR ಒಳ್ಳೆಯವನ್ ಪಾಪ, ನಾನು ಕಳಿಸಿದ್ದೆ, ನಾನು ವಾಟ್ಸಪ್ ಹಣ ಕರೆಕ್ಟ್ ಆಗೈತೆ ನೋಡೋಣ ಅಂತ ಕಳಿಸ್ದ. ನಾನು ಫೋಟೋಗೆ ತಲೆ ಲೆಕ್ಕ ಹಾಕಿ JDS 18 ಜನ ಫೋಟೋ ಐತೆ, BJP ಬೇರೆ 8 ಫೋಟೋ ಐತೆ ಅಂತ ಕಳ್ಸಿದ್ದೀನಿ. ನೋಡ್ತೇನಪ್ಪ, ಹಂಗ್ ಮಾಡಬಾರ್ದು. ಗೋವಿಂದರಾಜು ನಮ್ಮ MP ಸಾಹೇಬ್ರು ಇಬ್ರು ಸೇರಿ ನಮ್ಮನ್ನು ಮುನ್ನಡೆಸ್ಕೊಂಡು ಹೋಗ್ಲಿ. ನಾನ್ ತಪ್ಪು ಮಾಡೋ ನನ್ನ ಬುದ್ಧಿ ಹೇಳಿ, CMR ತಪ್ಪು ಮಾಡಿ CMR ಬುದ್ಧಿ ಹೇಳಿ. ಒಟ್ಟಾರೆ ನಮ್ ಗುರಿ ಕಾಂಗ್ರೆಸ್ ಪಕ್ಷವನ್ನ ಸರ್ವನಾಶ ಮಾಡ್ಬೇಕು. ಈಗ ಏನಾದ್ರೂ ನಾವು ನಗರಸಭೆಗೆ ಯಾಮಾರಿದ್ರೆ ಕಾಂಗ್ರೆಸ್ ಹೊಡಿತೈತೆ. ಈಗ ನಮ್ಮನ್ನ 12 ಜನ ಇದ್ದೀವಿ, 12 ಜನ ಒಂದ್ ಕಡೆ ಕಳಿಸ್ಬೇಕು. ಇವಾಗ ನೀವು ಇಮಿಡಿಯೇಟ್ ಆಗಿ ಮಾತಾಡೋದು ಈಗ ರೂಮಲ್ಲಿ ಇದಾದ್ಮೇಲೆ ನೀವಿಬ್ರು ಜವಾಬ್ದಾರಿ ತಗೊಂಡ್ರೆ ನಾವಿಬ್ರು ಕೂಡ ನಿಮ್ ಸಾಥ್ ಕೊಡ್ತೀವಿ, ನೀವ್ ಹೇಳಿದ ಕೆಲಸ ಮಾಡ್ತೀವಿ. ಬಂಡವಾಳ ನಿಮ್ದು, ಕೆಲಸ ನಮ್ದು. ನಾವೇನಾದ್ರೂ ಈ ಗಂಡಾಂತರದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಒಂದು ಗಂಡಾಂತರ ಐತೆ. ಆ ಗಂಡಾಂತರ ಏನಂದ್ರೆ 60,000 ಓಟ್ ಅಲ್ಪಸಂಖ್ಯಾತರದ್ದು ಒಂದೇ ಕಡೆ ಉಡ್ಡುಡ್ಡನೆ ಬಿದ್ದದೈತೆ. ಅದನ್ನ ತಿನ್ಬೇಕಾದ್ರೆ ನಾವು ಜನತಾದಳ ಮತ್ತೆ ಬಿಜೆಪಿ ಆ ಪದ ಬಿಟ್ಟು ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದ ಹಿಂದೂಗಳು ಒಂದಾಗ್ಬೇಕು, ಹಿಂದೂಗಳು ಒಂದಾಗಬೇಕು. ಆಗ ಮಾತ್ರ ನಾವು ಕೋಲಾರ ವಿಧಾನಸಭಾ ಕ್ಷೇತ್ರವನ್ನ ಕೈಗೆ ತಗೊಳಕ್ಕಾಗುವಂಥದ್ದು. ಕೋಲಾರ ಟೌನ್ನಲ್ಲಿ ಪಾಪ ಮಲ್ಲೇಶ್ ಬಾಬು ಅವರು 1 ಲಕ್ಷಕ್ಕೂ ಹೆಚ್ಚು ಲೀಡರ್ ಇದ್ರು, ಗುಪ್ಪಲ್ ಬಿದ್ದೋಯ್ತು 2,000ಕ್ಕ. ಹಾರ್ಟ್ ಅಟ್ಯಾಕ್ ಆಗೋಯ್ತು ಅಂತ ಹಂಗೇನೆ. ಲಕ್ಷ ಎಲ್ಲಿ, 2,000 ಎಲ್ಲಿ? ಕೋಲಾರ ಟೌನ್ ಓಟ್ ಎಣಿಸ್ತಾ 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 ಬಂದ್ಬಿಡ್ತು. ಹಂಗಾಗಿ ದೊಡ್ಡ ಗಂಡಾಂತರ ನಾವು ಎದುರಿಸಬೇಕಾದ್ರೆ ಕೋಲಾರ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿಂದೂಗಳು ಒಂದಾಗಬೇಕು. ಅವರು ಹಳ್ಳಿಗಳಲ್ಲಿ 100 ಓಟ್ ಎಲ್ಲಿ ದಾಟಿಲ್ಲ, 200 ಓಟ್ ಎಲ್ಲಿ ದಾಟಿಲ್ಲ. ಪ್ರತಿ ಹಳ್ಳಿನಲ್ಲೂ 600ರಿಂದ 1200 ಓಟ್ ಐತೆ. 100 200 100 200, 200 ಹಳ್ಳಿ, 100 ಹಳ್ಳಿ ಅಂದ್ರೆ ಕೂಡ 20,000 ಆಯ್ತು.
100 ಹಳ್ಳಿ 200 ಹಳ್ಳಿಗೆ 100 ಓಟು ಅಂದ್ರೆ 20,000, ಸಾವಿರದ 60,000, 80,000 ಕೊಟ್ಟಿರ್ತಾರೆ ಅವ್ರು. ಕುರುಡ್ರು, ಕುಂಟ್ರು, ಇವರು ಬಡವರು 100 ಓಟು ಹಾಕಿ ಹಾಕ್ತಾರೆ. 200 ಊರಿಗೆ ಎಷ್ಟಾಯ್ತು? 200 ಊರಿಗೆ ಎಷ್ಟಪ್ಪ 100 ಓಟು ಅಂದ್ರೆ? 20,000. ಈ ಸಾವಿರದೊಂದು 50-60 ಸಾವಿರ, 80,000 ಹೋಗ್ಬಿಡ್ತಾರೆ. ಕಾಸು ಕೊಡಂಗಿಲ್ಲ, ಕ್ಯಾನ್ವಾಸ್ ಮಾಡಂಗಿಲ್ಲ. ಪಾಪ ರೈತನ ಮಗನು ಟಮಾಟ ಮಾರಿ ಸಂಪಾದನೆ ಮಾಡಿದ ದುಡ್ಡು ಅಯ್ಯೋ ಅನಿಸ್ತೈತೆ. ನನ್ನ ಅಂದಾಜು ಒಂದು 60-70 ಕೋಟಿ ಹಾಳು ಮಾಡ್ಕೊಂಡ ಪಾಪ, ಅಯ್ಯೋ ಅನಿಸ್ತೈತೆ. ನಾನೇನೋ ಹೋಗಿ ಒಳ್ಳೆ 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 ಮಾತು ಹೇಳಿದೆ, ಟೊಮಾಟೊ ಮಾರಿದ ಕಾಸು ಅಂತ. ಇವರು ಟೊಮಾಟೊ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ವರ್ತೂರು ಪ್ರಕಾಶ್, ರೈತ ವಿರೋಧಿ ವರ್ತೂರು ಪ್ರಕಾಶ್ ಅಂತ ಶುರು ಮಾಡ್ಬಿಟ್ರು. ನಾನು ಒಳ್ಳೇದಾಗ್ಲಿ ಪಾಪ, ಟೊಮಾಟೊ ಕಾಸುಗಳು ಅನ್ಯಾಯ ಆಗೋದು ಬೇಡ ಅಂತ ನಾನು ಕಡೆಕ ಇತ್ತು CMR ಗೆಲ್ತಾನೆ, CMR ಗೆಲ್ತಾನೆ ಅಂತೇಳಿ CMR ಅಣ್ಣ ಕಿ ಜೈ ಅಂತಾರೆ ಸಾಕು. ಏನು ಅಣ್ಣನ ಅಲ್ಲ ಆಕಾಶ ಎಲ್ಲಾಡ್ತಾರೆ ಪಾಪ. ನಾನು ಕರೆದು ಹೇಳ್ದೆ, ಅವ್ರು ನಂಬೇಡಪ್ಪ, ಕತ್ ಕೊಯ್ದು ಬಿಡ್ತಾರೆ ಅಂದೆ ಟಿವಿ ಇಂಟರ್ವ್ಯೂನಾಗ. ಪಾಪ ಇದು ಕೊಟ್ಟು ಖರ್ಚು ಮಾಡಿ ದುಡ್ಡು ಅದಕ್ಕೆ ಫಲನೇ ಇಲ್ಲ. ರಾತ್ರಿ ಹೊತ್ತು ಕೂಡ ನಂಬಂಗಿಲ್ಲ ಅವ್ರನ್ನ, ರಾತ್ರಿ ಹೊತ್ತು ಕೂಡ ನಂಬಂಗಿಲ್ಲ ಅವ್ರನ್ನ. ಅದರಿಂದ ಹುಷಾರಾಗಿ ಹಣೆ ಬರ ತಪ್ಸಕ್ ಯಾರ ಕೈನಾಗಲ್ಲ. ವಿಧಿ ಹಣೆ ಬರವನ್ನು ತಪ್ಪಿಸಲು ಹರಿಹರ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಸರ್ವಜ್ಞ ಅಂತ. ಮಲ್ಲೇಶ್ ಬಾಬು MP ಆಗ್ತಾನೆ ಅನ್ಕೊಂಡಿದ್ರಾ? ಆ ಪಂಚಾಯತಿ ಚೇರ್ಮನ್ ಆಗ್ಬೇಕ ಕಷ್ಟ ಐತೆ ಅಂತದ್ದು MP ಆದ್ನಲ್ಲ. ನಾನ್ ಡೈರೆಕ್ಟ್ ಆಗಿ ಬಿಜೆಪಿ ನಾಗಿದ್ರು ಕೂಡ ಈ MP ಆಗಿದ್ದ ಕಾರಣ ಕುಮಾರಣ್ಣಿಂದ ಮಾತ್ರ MP ಆಗಿದ್ದು. ಇಲ್ಲಿ ಯಾರೋ ಹೇಳ ಅವಾಗ ಗೋವಿಂದರಾಜೆಲ್ಲ ಭಾಷಣ ಮಾಡೋ ಸುಮ್ಮನೆ ಅದು, ಅವ್ರ ಅಪ್ಪನಮ್ಮನ ಅವ್ರ ಅಪ್ಪನಮ್ಮನ ಆಶೀರ್ವಾದ ಅವೆಲ್ಲ ಸುಳ್ಳು. ಕೋಲಾರಲ್ಲಿ ಶ್ರೀನಿವಾಸ್ ಗೌಡ್ಗೂ 50,000 ಓಟ್ ಐತೆ, CMR ನಿಂತ್ಕೊಂಡ್ರು 50,000 ಐತೆ, ಬಟಾಣಿ ಮರ ನಿಂತ್ಕೊಂಡ್ರು 50,000 ಐತೆ. ಅದು ಕುಮಾರಸ್ವಾಮಿ ಓಟದು. ಗೊತ್ತದು ಯಾರೇ ನಿಂತ್ಕೊಳ್ಳಿ 50-55 ಸಾವಿರ ಓಟ್ ಬಿಟ್ಟೈತೆ. ನಂದು ವರ್ತೂರ್ ಪ್ರಕಾಶ್ 50,000 ಓಟು, ಇಬ್ರು ಸೇರಿ 1 ಲಕ್ಷ ತಗೊಂಡ್ವಿ. ಆದ್ರೆ 1 ಲಕ್ಷ ಓಟ್ ನಾವು ಕೊಡೋಕ್ಕಾಗಿಲ್ಲ ಪಾಪ ಮಲ್ಲೇಶ್ ಬಾಬು. ನಾವು ಸ್ವಲ್ಪ ಕಮ್ಮಿ ಆಗೋಯ್ತು, ನಾವು ಕಮ್ಮಿ ಕೊಟ್ವಿ, ಇನ್ನ 1 ಲಕ್ಷ ಕೊಡೋಕ್ಕಾಗಿಲ್ಲ. ಕೆಲಸ ಸರಿ ಮಾಡಿಲ್ಲ, ನಾವು ಸರಿಯಾಗಿ ಮಾಡಿಲ್ಲ.
ಊರುಗಳೂರುಗಳೇ ಜೆಡಿಎಸ್ ಗೊತ್ತಾಗಿಲ್ಲ. ಅದು ವಿಚಾರ ಮಾಡೋದು ಬೇಡ. ನಾನು ಒಂದಾಗ ಒಟ್ಟಕ್ಕೆ ಹೋಗಲ್ಲ, ಮುಂದಕ್ಕೆ ನಮ್ಮ ಶತ್ರುಗಳನ್ನ ಎದುರಿಸ್ಬೇಕು. ನಾವಿರೋ ಈ ವೇದಿಕೆ ಮೇಲೆ ಎಷ್ಟು ಜನ ಇದ್ದೀವಿ, ಅಷ್ಟು ಬುದ್ಧಿ ಒಬ್ಬನಿಗೆ ಐತೆ ಪಕ್ಷದಾಗ, ಕಾಂಗ್ರೆಸ್ ಯಾರ್ಕ ಹೆಸರು ಹೇಳಲ್ಲ ನಾನು. ಎತ್ತೋ ಮೆಟ್ಟಿನ ತುಳಿಯೋನೊಬ್ಬನೇ ಎತ್ತಿವಲ್ಲ ಮೆಟ್ಲು ಕಾಲ್ ಮಾಡ್ಬೇಕದನ್ನ ಹೆಸರು ಹೇಳಲ್ಲ. ಕೆ.ಎಚ್. ಮುನಿಯಪ್ಪ ನಾಳೆ ಮಾಡ್ದವನು, ಕೆ.ಎಚ್. ಮುನಿಯಪ್ಪ ನಾಳೆ ಮಾಡ್ದವನು. ಆದ್ರಿಂದ ಅಂತ ದುಷ್ಟರನ್ನ ಸಂಹಾರ ಮಾಡ್ಬೇಕಾದ್ರೆ ನಾವು ಎಲ್ಲ ಹಿಂದೂಗಳು ಒಂದಾಗ್ಬೇಕು, ಎಲ್ಲ ಹಿಂದೂಗಳು ಕೂಡ ಒಂದಾಗ್ಬೇಕು.